ಅಕಸ್ಮಾತ್ ಆಗಿ ಒಂದ್ ಹುಡುಗಿ ಒಂದೇನೋ ಅಂದ್ರು ನೀವು ಬಿಡಬಾರ್ದು.
ಅಮ್ಮ.
ಅವರು ಏನಾದ್ರು ಗಂಡಸ ಏನೋ ಒಂದ್ ಹುಡುಗಿ ಅಂತಂದ್ರೆ ಹೆಣ್ಣು ಬಿಡಬಾರ್ದು. ಅವಾಗೇ ಸಂಪ್ರದಾಯ ಜೀವನ ಮುಂದೆ ಸಾಧನೆ ಮಾಡ್ಕೊಂಡು ಹೋಗೋದು. ಆಮೇಲೆ
ಅಂದ್ರೆ ಒಂದು ಹೆಣ್ಣು ಒಂದು ಗಂಡ ಹತ್ರ ಇದ್ರೆ ಮಾತ್ರ ಅದು ಹೆಣ್ತನ.
ಹೆಣ್ತನ,
ಅದೇ ಒಂದು ಗಂಡು ಒಂದು ಹೆಣ್ಣು ಹತ್ರ ಇದ್ರೆ ಮಾತ್ರ ಅದು ಗಂಡಸ್ತನ.
ಗಂಡಸ್ತನ, ಗಂಡಸ್ತನ ಅಲ್ಲ.
ಎಲ್ಲಾರ್ ತಕ ಹೋದ್ರೆ ಗಂಡಸ್ತನ ಅಲ್ಲ. ಸೂಪರ್ ಗ್ರೇಟ್ ಅಮ್ಮ ಇದು.
ಗಂಡ್ಮಕ್ಳುನು ಮೋಸ ಮಾಡ್ತಾರಲ್ಲ, ಅವ್ರಿಗೊಂದ್ ಮಾತು ಹೇಳ್ರಿ.
ಮೋಸ ಏನ್ ಗೊತ್ತಾ, ಅಲ್ಲಿ ಇಲ್ಲಿ ಗಂಡು ಹೋಗೇ ಬೇಕು.
ಅಳಸ್ಬಾರ್ದು ಹಂಗೆ. ಮುಟ್ಕೊಡಿ.
ಅಕಸ್ಮಾತ್ ಆಗಿ ಎಡುಬಿಟ್ಟು ಏನಾದ್ರೂ ಒಂದು ತಪ್ಪು ಮಾಡವನೆ ಅಂದ್ರೆ ಆ ತಪ್ಪನ್ನ ತಿದ್ಕೊಳ್ಳೋ ಜವಾಬ್ದಾರಿ
ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಐತೆ.
ಅಲ್ಲ, ಆ ಕಡೆ ಬನ್ನಿ, ಅದು ಬಿದೋಗುತ್ತೆ, ಆ ಕಡೆ ಬನ್ನಿ.
ಒಂದೇ ತಾಳಿ
ಹಾ
ಹಾ,
ಬಿಟ್ಮೇಲೆ ನೀನ್ ಯಾವ ತಾಳಿನೂ ಕಟ್ಟಂಗಿಲ್ಲ.
ಹಾ, ಗಂಡ್ಮಕ್ಳು
ಗ್ರೇಟ್ ಅಮ್ಮ.
ಹೌದು,
ಕೇಳ್ಸ್ಕೊಬೇಕಾಗಿರೋದು ಇದು.
ಹೌದು, ಗಂಡ್ಮಕ್ಳು.
ನೀನು ಅಷ್ಟೇ, ಒಂದೇ ತಾಳಿ, ಇನ್ನೊಂದ್ ತಾಳಿ ನೀನ್ ಹಾಕಂಗಿಲ್ಲ.
ಅಮ್ಮ, ಅಂದ್ರೆ ಈ ಕೈಗೆ ಒಂದು ಹೆಣ್ಣಿನ ಕೈಗೆ ಒಂದೇ ತಾಳಿ, ಒಂದು ಗಂಡು ಕೈಗೆ ಒಂದೇ ಹೆಣ್ಣು.
ಒಂದೇ ತಾಳಿ, ಒಂದೇ ಹೆಣ್ಣು.
ಗ್ರೇಟ್ ಅಮ್ಮ. ನಿಜವಾಗ್ಲು ನಿಜವಾಗ್ಲು ನಾನು ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ಳೋದು, ಇಂಥ ಮಾತು ಎಲ್ಲೂ ಕೇಳಿರ್ಲಿಲ್ಲ ನಾನು.
ಹ್ಮ್ ಹ್ಮ್
ಏನನ್ನೋ ಕೇಳಿದ್ದೆ, ಬಟ್ ಈಗ ನೀವ್ ಹೇಳಿದ ಮಾತು ತುಂಬಾ ಅರ್ಥ ಆಯ್ತು ನನಗೆ. ಅರ್ಥ ಆಯ್ತು ಅನ್ನೋಕ್ಕಿಂತ ಮನ ಮುಟ್ತಿದ್ದು.
ಹ್ಮ್
ನಿಜವಾಗ್ಲು ಗ್ರೇಟ್ ಮಾತಮ್ಮ. ಈಗ ನಾನು ಒಂದು ಕೇಳ್ತೀನಮ್ಮ ಒಂದ್ ಮಾತು. ಈಗ ನೀವ್ ಹೇಳಿದ್ರಿ ಒಂದು ಹೆಣ್ಣಿಗೆ ಒಂದೇ ಗಂಡು, ಒಂದು ಗಂಡಿಗೆ ಒಂದೇ ಹೆಣ್ಣು, ಒಂದು ಹೆಣ್ಣಿಗೆ ಒಂದೇ ತಾಳಿ, ಇದೆಲ್ಲ ಇದೆ, ಇಷ್ಟೆಲ್ಲ ಸಿದ್ಧಾಂತಗಳಿದೆ.
ಹೆಣ್ಣು ಒಂದೇ ತಾಳಿ. ಹ್ಮ್ ಹ್ಮ್ ಹ್ಮ್
ಸಿದ್ಧಾಂತ ಇದ್ರೂ ಕೂಡ ಯಾಕೆ ಏನು ಯಾವ ಕಾರಣಕ್ಕೆ ಡೈವರ್ಸ್ ಆಗ್ತದೆ?
ಅದ್ರನ್ನೇ ನಾನ್ ಕೇಳ್ತಾ ಇರೋ ಪ್ರಶ್ನೆ ನಿಮ್ಗೆ, ಆ ಹೆಣ್ಣು ಯಾವ್ದೇ ಗಂಡಾಗಿರ್ಲಿ, ಆ ಹೆಣ್ಣು ಏನಾನ ಒಂದು ಅಕಸ್ಮಾತ್ ಆಗಿ ಒಂದ್ ಹುಡುಗಿ ಒಂದೇನೋ ಅಂದ್ರು ನೀವು ಬಿಡಬಾರ್ದು.
ಹಾ, ಆಮ ಆಮ
ಅವರು ಏನಾದ್ರು ಗಂಡಸ ಏನೋ ಒಂದ್ ಹುಡುಗಿ ಅಂತಂದ್ರೆ ಹೆಣ್ಣು ಬಿಡಬಾರ್ದು. ಅವಾಗೇ ಸಂಪ್ರದಾಯ ಜೀವನ ಮುಂದೆ ಸಾಧನೆ ಮಾಡ್ಕೊಂಡು ಹೋಗೋದು. ಆಮೇಲೆ ನೀನ್ ಬಿಟ್ಬಿಟ್ಟಿದ್ಯಾ ಅಂದ್ರೆ ಅವಳು ಇನ್ನೊಬ್ಬನ್ ಕಟ್ಕೊಂಡು ಹೋಗ್ತಾಳೆ.
ಆಮ
ಅದು ಗಂಡಸ್ತಾನನೂ ಅಲ್ಲ, ಇದು ಹೆಂಗಸ್ತಾನನೂ ಅಲ್ಲ, ಅದು ಮುತ್ತೈದೇನೂ ಆಗಿರಲ್ಲ. ಒಂದ್ ಬೇಕಾಗಿರೋದು ಹೆಣ್ಣಿಗೆ ಒಂದೇ ತಾಳಿ.
ಅಮ್ಮ, ಏನ್ ಮಾತಾಡ್ತೀರ, ನಂಗೆ ಖುಷಿ ಆಯ್ತದೆ. ಅಂದ್ರೆ ಒಂದು ಹೆಣ್ಣು ಒಂದು ಗಂಡ ಹತ್ರ ಇದ್ರೆ ಮಾತ್ರ ಅದು ಹೆಣ್ತನ.
ಹೆಣ್ತನ,
ಅದೇ ಒಂದು ಗಂಡು ಒಂದು ಹೆಣ್ಣು ಹತ್ರ ಇದ್ರೆ ಮಾತ್ರ ಅದು ಗಂಡಸ್ತನ.
ಗಂಡಸ್ತನ, ಗಂಡಸ್ತನ ಅಲ್ಲ.
ಎಲ್ಲಾರ್ ತಕ ಹೋದ್ರೆ ಗಂಡಸ್ತನ ಅಲ್ಲ. ಸೂಪರ್ ಗ್ರೇಟ್ ಅಮ್ಮ ಇದು. ನಿಜ ನೋಡಿ, ಹೇಳ್ತೀವಿ ನಾನು, ನನ್ ಗಂಡಸು ಆ ಗಂಡಸು ಹಿಂಗೆ ಹಿಂಗೆ ಮೀಟ್ರು ಅಂತ.
ಈ ಗಂಡಸು,
ಒಂದ್ ಹೆಣ್ಣತ್ರ ಇದ್ರೆ ಮಾತ್ರ ಅದು, ನಿಮ್ಮ ಹೆಣ್ಣು ಹತ್ರ ಹೆಂಡತಿ ಹತ್ರ ಇದ್ರೆ ಮಾತ್ರ ಅದು ಗಂಡಸ್ತನ.
ಗಂಡಸು ಗಂಡಸ್ತನ ಅಲ್ಲ ಅದು.
ಮಕ್ಕಳು ಹೆಂಗಸತ್ರ ಹೋದ್ರೆ ಗಂಡಸ್ತನ ಅಲ್ಲ ಅದು.
ಅಲ್ವಾ?
ಅದೇ ಹಾಗೆ ಹೆಣ್ಮಕ್ಳು ಅಷ್ಟೇ
ಅಲ್ಲ, ಈ ಮಾತ್ನ ಎಲ್ಲಾರು ಮೈಂಡಾಗ ಇಕ್ಕೊಂಡ್ಬಿಟ್ರೆ ಯಾರು ಯಾರ ಹತ್ರಕ್ಕೂ ಹೋಗೋದೇ ಇಲ್ಲ.
ಹೋಗಲ್ಲ, ಆ ಜೀವನನೇ ಚೆನ್ನಾಗಿರ್ತದಲ್ಲ ನೋಡಿ. ಇವತ್ತು ನಾವು ವಯಸ್ಸಾಗದೆ 65 ವರ್ಷ ಅವ್ರಿಗೆ, ಅಯ್ಯೋ 60 ವರ್ಷ ನಮ್ಗೆ. ನಾವ್ ಯಾಕೆ ಹಿಂಗ್ ಚೆನ್ನಾಗಿದ್ದೀವಿ? ನಮಗ್ 4 ಜನ ಮಕ್ಳು, 100 ಬರ್ತವೆ 100 ಹೋಗ್ತವೆ. ನಮ್ಮ ಅತ್ತೆನೂ ಬೈತಾರೆ, ನಮ್ಮ ಮಾವನು ಬೈದ್ರು, ಎಲ್ಲಾ ಮಾಡವ್ರೆ. ನೋಡಿ ಇವತ್ತು ನಾವು ಸಮಾಧಾನವಾಗಿದ್ದೀವಿ. ನಾವು ನಮ್ ಗಂಡ ನಮ್ಮ ಮಕ್ಳು ಮುಖ್ಯವಾಗಿದ್ದೀವಿ. ಅದೇ ತರನೇ ಪ್ರಪಂಚದ ಮೇಲೆ ಯಾಕೆ ಇರ್ಬಾರ್ದು? ಆ ತರನೇ ಮಾಡ್ಬೇಕೆಲ್ಲಾನು.
ಅಮ್ಮ. ಈಗ ನಾ ಹೇಳಿದ್ರಿ, ನನ್ಗೀಗ ಈಗ ಅರ್ಥ ಆಗ್ತಾ ಇದೆ. ಈಗ ಸಂಸಾರ ಅಂದ್ರೆ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಿದೆ.
ಹ್ಮ್ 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 ಹಾ ಹ್ಮ್
ಏನು ಅಂದ್ರೆ, ಒಂದು ಹೆಂಡತಿ ಒಂದು ಗಂಡ, ಒಂದು ಗಂಡ ಒಂದು ಹೆಂಡತಿ, ಸಂಸಾರದಲ್ಲಿ ನೀವು ಆರಾಮಾಗಿದ್ದೀರಾ. ಈಗ ಆರಾಮಾಗಿರೋ, ನೀವಿರೋ ತರ ಆರಾಮಾಗಿರೋ ತರ ಎಲ್ರು ಇರ್ಬೇಕು ಅಂದ್ರೆ ಏನ್ ಪಾಲನೆ ಮಾಡ್ಬೇಕು ನೀನು?
ಹ್ಮ್ ಇರ್ಬೇಕು. ಇದನ್ನೇ ಪಾಲನೆ ಮಾಡ್ಬೇಕು. ನನ್ನ ಹೆಂಡತಿ ಬಿಟ್ಟು ನಾನು ಬೇರೆ ಎಲ್ಲೂ ಹೋಗ್ಬಾರ್ದು. ಅವಳೇನಾದ್ರೂ ಬಂದು ಯಾವಳ ಒಂದ್ ಕರ್ದ್ಲು ಅಂದ್ರೆ ನೀವ್ ಹೆಜ್ಜೆ ಇಕ್ಬಾರ್ದು. ಆಮೇಲೆ ಹುಡುಗಿ ನೋಡು, ಅವ್ನ್ ಹಂಗ್ ಮಾಡ್ತಾನೆ ಹಿಂಗ್ ಮಾಡ್ತಾನೆ, ಏನೋ ನನ್ ಕಡೆ ಇರೋಷ್ಟು ಗಮನ ಕೊಡು ಅಂತ ಅವ್ರಿಗೆ ಬಂದ್ ಕೇಳಿದಾಗ ಅದ್ ಕಡೆ ಗಮನ ಕೊಡ್ಬಾರ್ದು. ಅವಾಗೇ ಸಂಸಾರ ಚೆನ್ನಾಗಿರೋದು. ಒಂದೇ ಮೈಂಡ್ ಆಗಿರ್ಬೇಕು. ನಮ್ ಗಂಡ ನಮ್ ಮಕ್ಳು ಮನೆ ಸಂಸಾರ ಅಷ್ಟೇ.
ಶುಭಮ್ಮ, ನನ್ನ ಹತ್ರ ಮಾತುಗಳಿಲ್ಲ, ನಿಜಲ್ಲೂ ಮಾತಿಲ್ಲಮ್ಮ ನನ್ನ ಹತ್ರ.
ಒಂದೇ ಹೆಂಡತಿ ಒಂದೇ ಗಂಡ ಬಿಟ್ಟು ಬೇರೆ ಎಲ್ಲೂ ಇರಬಾರ್ದು.
ಅಂದ್ರೆ ನಮ್ಮ ಮನ್ಸನ್ನ ನಾವು ಕಟ್ಟಾಕೋಬೇಕು, ಸಿದ್ಧಾಂತ ಇಟ್ಕೊಳ್ಬೇಕು.
ಗೊತ್ತಾಕಬೇಕು. ಹೌದು, ಒಂದೇ ಹೆಜ್ಜೆಗೆ ಹೋಗ್ಬೇಕು.
ಹೆಜ್ಜೆನ ಒಂದೇ ಹೆಜ್ಜೆಲೆ ಹೋಗ್ತಾ ಇರ್ಬೇಕು.
ಎರಡ್ ಹೆಜ್ಜೆನೂ ಒಂದೇ ತರ ಇಕ್ಕಕ್ಕಾಗ್ತದೆ ನಿಮ್ ಕೈಲಿ?
ಆಗಲ್ಲ, ಆಗಲ್ಲ ಅಲ್ವಾ?
ಒಂದ್ ಹೆಜ್ಜೆ ಇಟ್ಟು ಒಂದ್ ಹೆಜ್ಜೆ ಇಕ್ಬೇಕು.
ಒಂದ್ ಎರಡ್ ಹೆಜ್ಜೆ ಒಂದ್ಸಲ ಇಡಕ್ ಆಗಲ್ಲ.
ಇಕ್ಕಿದ್ರೆ ಏನಾಗತ್ ಗೊತ್ತಾ, ನಾವ್ ಬಿದ್ದೋತೀವಿ. ನಾವು ಈ ಮನುಷ್ಯನ ಜೀವನನೂ ಅಷ್ಟೇ, ಒಂದ್ ಮನ್ಸಿಗೆ ಒಬ್ಬ ಮನುಷ್ಯನಿಗೆ ಮನ್ಸ್ ಕೊಟ್ಟ ಮೇಲೆ ಅದೇ ಮನ್ಸಲ್ಲೇ ಇರ್ಬೇಕು. ಬೇರೆ ಕಾಲ್ ಇಕ್ಕಿದ್ರೆ ಎರಡ್ ಕಾಲು ಒಂದ್ ಕುಕ್ಕರ್ ಬಿದ್ದಂಗೆ ನಾವು ಬೀಳ್ಬಾರ್ದು, ಇರ್ಬಾರ್ದು.
ಅಂದ್ರೆ ಎರಡು ದೋಣಿ ಮೇಲೆ ಕಾಲಿಡಬಾರ್ದು ಅಂತಾರಲ್ಲ ಅದಕ್ಕೆ. ಅಂದ್ರೆ ತುಂಬಾ ಖುಷಿ ಆಗ್ತಿದಮ್ಮ. ಇಷ್ಟು ನಿಮ್ಮ ಹತ್ರ ತುಂಬಾ ಹೊತ್ತು ಮಾತಾಡಿದ್ರ ಬಗ್ಗೆ ವಿಷಯ ತಿಳ್ಕೊಳ್ಳೋಣ ಅನ್ಕೊಂಡೆ, ಸ್ವಲ್ಪ ಹೊತ್ತಲ್ಲೇ ನೀವೆಲ್ಲವನ್ನೂ ತಿಳಿಸ್ಕೊಟ್ಬಿಟ್ರಿ.
ಹ್ಮ್
ಇಷ್ಟು ಸುಲಭವಾಗಿ ಯಾರು ನನಗೆ ತಿಳಿಸ್ಕೊಟ್ಟಿಲ್ಲ.
ಹ್ಮ್
ಅಂದ್ರೆ ಒಟ್ಟಾರೆಯಾಗಿ ಹೇಳ್ತಾ ಇರೋದೇನು ಅಂದ್ರೆ, ಒಂದು ಗಂಡನಿಗೆ ಒಂದೇ ಹೆಣ್ಣು, ಒಂದ್ ಹೆಣ್ಣಿಗೆ ಒಂದೇ ತಾಳಿ, ಒಂದ್ ಗಂಡಿಗೆ ಒಂದೇ ಹೆಣ್ಣು, ಈ ತರ ಇರ್ಬೇಕು.
ಹೆಣ್ಣು ಒಂದೇ ತಾಳಿ, ಹೆಣ್ಣು
ನೇರ ನುಡಿ ನೇರ ನಡೆ, ನಿರ್ದಿಷ್ಟ ನಿರ್ಧಾರ ಒಂದೇ ಆಗಿರ್ಬೇಕು.
ನಡೆ. ಹೌದು ಹೌದು, ಒಂದೇ ಒಂದೇ, ಗಂಡನೂ ಒಂದೇ.
ಜೀವನನೂ ಒಂದೇ ಅಂದ್ಮೇಲೆ ನಿನಗೂ ಎಲ್ಲ ಹೆಂಡ್ತಿನೂ ಒಂದೇ, ಈ ತರ ಇದ್ರೆ ಮಾತ್ರ ಹೆಂಡ್ತಿನೂ ಒಂದೇ, ತಾಳಿನೂ ಒಂದೇ.
ಹೌದು, ಒಂದೇ.
ಹಂಗಾಗಿ ನಾವು ಒಂದೇ ಏಕಕಾಲದಲ್ಲಿ ಒಂದೇ ನಿರ್ದಿಷ್ಟವಾಗಿದ್ರೆ ಖಂಡಿತವಾಗ್ಲೂ ಚೆನ್ನಾಗಿರ್ತೀವಿ.
ಚೆನ್ನಾಗಿರ್ತೀವಿ. ಬೇರೆ ಬೇರೆ ಕಡೆ ಗಮನ ಕೊಡೋ ಅಂತ ಗಂಡನೂ ನಂಬಲ್ಲ, ಬೇರೆ ಬೇರೆ ಕೊಡೋ ಅಂತ ಹೆಂಡತಿ ಹುಡುಗಿನೂ ನಂಬಲ್ಲ.
ಅಮ್ಮ ಅಮ್ಮ
ಆದ್ರೆ ಒಂದೇ ದಾರಿನೇ ಇರ್ಬೇಕು. ಅವ್ರ ಸಂಸಾರ ಹೆಂಗಿರ್ತದೆ ನೋಡಿ.
ಖಂಡಿತ. ಕೊನೆದ ನನ್ನೊಂದು ಪ್ರಶ್ನೆ, ನಮ್ಮ ಪ್ರೀತಿ ಮಾಡಿ ಮದುವೆ ಆಗಿ ಕೊನೆವರೆಗೂ ಸಂಬಂಧ ಉಳಿಸ್ಕೊಬೇಕು, ನಾನು ಕಾಪಾಡ್ಕೊಬೇಕು ಅಂತ ಇರೋ ಗಂಡ್ಮಕ್ಳು ಹೆಣ್ಮಕ್ಳಿಗೆ ನಿಮ್ ಕಡೆಯಿಂದ ಒಂದು ಮಾತು, ಒಂದು ಸೂತ್ರ ಏನ್ ಹೇಳ್ತೀರಾ?
ಹ್ಮ್ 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 ಹ್ಮ್
ಒಂದು ಈಸಿಯಾಗಿ ಸುಲಭವಾಗಿ ಏನ್ ಹೇಳ್ತೀರಾ?
ಹ್ಮ್ ಒಂದು ಕಿವಿ ಮಾತೇನಪ್ಪ ನಾನು ಹೇಳಿದೇನ್ ಗೊತ್ತಾ, ಹೆಂಡತಿ ಗಂಡ ತಪ್ಪು ಮಾಡ್ತಾರೆ ಸಹಜ, ಅದನ್ನ ಗಮನ ಕೊಡಬಾರ್ದು.
ಒಂದ್ ಕಿವಿ ಮಾತು ಹೇಳ್ರಿ. ಹಾ ಆಮ
ತಪ್ಪು ಒಂದು ಮನುಷ್ಯ ಅಂತ ತಪ್ಪು. ಇವಾಗ ಒಂದ್ ಹೆಣ್ಮಗ ಏನೋ ಒಂದ್ ಮಾಡಿದೇನೆ ಮಾಡಿಲ್ಲ ಅಂತ ಕೇಳ್ಬಿಡ್ತೀಯ, ಬಂದಿದ ತಕ್ಷಣ ಅವ್ರು ಮಾಡಕ್ ಆಗಿರಲ್ಲ, ಅದಕ್ಕೆ ಒಂದ್ ತಪ್ಪು ಅಂತ ಹಿಡಿಬಾರ್ದು. ಅದೊಂದು ಆಯ್ತಾ. ಅದನ್ನ ಅನುಸರಣೆ ಮಾಡ್ಕೊಂಡು ಹೋಗೋನೇ ಗಂಡಸು. ಆಮೇಲೆ ಗಂಡ ಆಚೆಗೆ ಹೋಗ್ಬಿಟ್ಟು ನೀನ್ ಇಷ್ಟೊತ್ತು ಯಾಕೆ ಬರ್ಲಿಲ್ಲ, ನಾನು ಅಲ್ಗೋಗ್ಬೇಕಾಯ್ತು, ನಾನು ಇಲ್ಗೋಗ್ಬೇಕಾಯ್ತು, ನನ್ನ ಕರ್ಕೊಂಡೋಗಿಲ್ಲ, ನೀನ್ ಸರಿ ಇಲ್ಲ ಹಂಗೆ ಹಿಂಗೆ ಅಂತ ಹೆಣ್ಣು ಅನ್ಬಾರ್ದು. ಅಕಸ್ಮಾತ್ ಅವ್ನು ಆಚೆಗೆ ಹೋದ್ಮೇಲೆ ಒಂದ್ ಸಾವಿರಾರು ಅಲ್ಲಿ ಇರ್ತವೆ, ಅದ್ ಬರಕ್ ಆಗಲ್ಲ. ಆದ್ರೆ ಮನೆ ಒಳಗೆ ಅದಕ್ಕೆ ಜಗಳ ಮಾಡ್ಕೊಂಡು ಈ ಮನೇನ ಒಡೆದಿಕ್ಕಂಬಾರ್ದು, ಚೆನ್ನಾಗಿರ್ಬೇಕು.
ಆಮ
ಗಂಡ ಹೆಂಡತಿ ಒಂದಾದ್ರೆ ಈ ಪ್ರಪಂಚನೇ ಏನು ಮಾಡಕ್ಕಾಗಲ್ಲ.
ಗ್ರೇಟ್ ಅಮ್ಮ, ನಿಜವಾಗ್ಲೂ ಒಂದು ಒಳ್ಳೆ ಉತ್ತರ ಕೊಟ್ಟಿದ್ದೀರಾ. ಉತ್ತರ ಅನ್ನೋಕ್ಕಿಂತ ಬದುಕಿನ ಸೂತ್ರ ಇದು, ಸಂಸಾರದ ಸೂತ್ರ.
ಸೂತ್ರ
ಈ ಸೂತ್ರ ಕೊಟ್ಟು
ತಪ್ಪು ಹುಡುಕ್ತಾ ಹೋದ್ರೆ ಅದು ಎಲ್ಲೆಲ್ಗೋ ಹೋಗುತ್ತೆ.
ಎಲ್ಲೆಲ್ಲಿಗೋ ಹೋಗ್ತದೆ. ಆ ತಪ್ಪನ್ನ ಅಲ್ಲಿಗೆ ಕಂಡೀಷನ್ ಮಾಡ್ಬಿಟ್ಟು ಏನ್ ಬೇಡ, ನೀನು ಅಷ್ಟೊತ್ತಾಯ್ತಾ ಆಯ್ತ್ ಬಿಡ್ರಿ, ನೀವೇನೋ ಹೋಗಿದ್ರಿ, ನಾವ್ ಹೋಗಕ್ಕಾಗಿಲ್ಲ, ಇನ್ನೊಂದ್ ದಿವಸ ಹೋಗೋಣ ಬಿಡ್ರಿ ಎಲ್ಲಾನ ಬೇರೆ ಕಡೆ ಹೋಗಿತ್ತಲ್ಲ. ಆಮೇಲೆ ನೀನು ಮನೆಯಲ್ಲಿದ್ದೆ, ನೀನ್ ಅದ್ ಮಾಡಿಲ್ಲ ಇದ್ ಮಾಡಿಲ್ಲ ನೋಡು, ನಮ್ಗೆ ಕಷ್ಟ, ನಿನ್ನ ಪ್ರೀತಿಸಿ ಮದ್ವೆ ಅದೇ, ನೀನೇನು ಮಾಡ್ತಾ ಇಲ್ಲ, ನಾನ್ ಬೇರೆ ಕಡೆ ಆಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ನೀವು ಅನ್ನಂಗಿಲ್ಲ.
ಅಂದ್ರೆ ನನಗೆ ಒಟ್ಟಾರೆಯಾಗಿ ನೀವು ಹೇಳ್ತಾ ಇರೋದು, ತಪ್ಪು ಮಾಡಿರೋದು ನನ್ ಗಂಡ ಇದ್ದಾನೆ, ಇನ್ ಬೇರೆ ಯಾರು ಅಲ್ಲಲ್ಲ.
ಹಾ ಹಾ ಅಲ್ಲಲ್ಲ,
ಈಗ ತಪ್ಪು ಮಾಡಿರೋದು ನನ್ನ ಹೆಂಡ್ತಿದ್ದಾನೆ, ಬೇರೆ ಯಾರು ಅಲ್ಲಲ್ಲ.
ಹೌದು, ಅಲ್ಲಲ್ಲ,
ಮತ್ ನನ್ ಗಂಡ ಅಂತ ನಾನು ಹೆಂಡತಿಯಿಂದ ಸ್ವೀಕಾರ ಮಾಡಿದ್ಮೇಲೆ ನಮ್ಮನೆ ಅಂತ ಅಂದ್ಮೇಲೆ ನಮ್ಮನೇನೆ, ನಮ್ಮೂರೇ.
ನಮ್ಮನೇನೆ. ಹೌದು, ಅದು ಉಪ್ಪು ಖಾರ ಹಾಕ್ಲಿಲ್ಲ ಅಂದ್ರೆ ಒಂದ್ ಅಡಿಗೆ ಮಾಡಿದ್ಲು ಅಂತಂದ್ರೆ ಅದು ಉಪ್ಪು ಖಾರ ಐತೆ ಬಿಡ್ರಿ ಅಂತಲೇ ತಿನ್ಬೇಕು.
ಹೌದು
ಆಮೇಲೆ ಅವರು ಅಯ್ಯೋ ನಾನ್ ಮಾಡಿಲ್ಲ ಅಂತ ಅವ್ರ ಮನ್ಸಿಗೆ ಅನ್ನಿಸ್ಬೇಕು, ಅಯ್ಯೋ ನಾನು ಹಿಂಗ್ ಮಾಡಿದ್ವಲ್ಲ, ಚೆನ್ನಾಗೇ ಇಲ್ವ, ಚೆನ್ನಾಗಿರ್ಲಿಲ್ವಲ್ಲ, ಅವ್ರ ಅದ್ರಾಗೂ ಚೆನ್ನಾಗದೆ ಏನ್ಬಿಟ್ರಲ್ಲ ಅಂತ ಅವ್ರ ಸಂತೋಷ ಆಗ್ಬೇಕು.
ಆಮ
ಅದ್ ಮಾಡಿದ್ರೆ ಮಾಡ್ಬೋದು.
ನಮಗ್ ಆದ್ರೆ ನಾವೇನಾದ್ರು ಮಾಡ್ಬೋದಲ್ವಾ? ಮತ್ತೆ ಇನ್ನೊಂದ್ಸಲಿ ಇದ್ ನಾನ್ ನೆಕ್ಸ್ಟ್ ಚೆನ್ನಾಗ್ ಮಾಡ್ತೀವಿ ಅನ್ನೋದು.
ಇನ್ನೊಂದ್ಸರಿಗೆ ತಪ್ಪು ಮಾಡಲ್ಲ, ಚೆನ್ನಾಗ್ ಮಾಡ್ತೀರಾ. ಇದೇ ಒಂದ್ ಸಂಸಾರದಲ್ಲಿ ಹುಳಿ ಉಪ್ಪು ಖಾರ ಮೂರು ಒಂದಾಗೋಗ್ಬಿಟ್ರೆ ಏನು ಮಾಡಕ್ಕಾಗಲ್ಲ.
ತುಂಬಾ
ಯಾವ ಬ್ರಹ್ಮ ಬಂದ್ರು ಈ ಗಂಟನ್ನ ಬದಲಾಯಿಸಕ್ ಆಗೋದೇ ಇಲ್ಲ.
ನಿಜವಾಗ್ಲೂ ತುಂಬಾ ಖುಷಿ ಆಯ್ತಮ್ಮ.
ಹೌದು.
ತುಂಬಾ ಒಂದೆರಡು ಕೆಲವು ಮಾತುಗಳೆಲ್ಲ ನೀವು ಬಾಂಧವ್ಯಗಳನ್ನ ಬೆಸ್ಬಿಟ್ರಿ ಇಲ್ಲಿ. ನಾ ಎಲ್ಲಾ ವೀಕ್ಷಕರು ಕೇಳ್ಕೊಳ್ಳೋದಿಷ್ಟೇ ನೋಡಿ, ಪ್ರೀತಿ ಮಾಡಿ ಮದುವೆ ಆಗಿ ಶಾಶ್ವತವಾಗಿ ಇರ್ಬೇಕಾಗಿರೋರ್ಗೂ ಒಂದು ಸೂತ್ರ ಹೇಳಿದ್ದಾರೆ, ಅರೇಂಜ್ ಮ್ಯಾರೇಜ್ ಆಗಿ ಕೊನೆವರೆಗೂ ಇರ್ಬೇಕು ಅಂತ ಇರೋರ್ಗೂ ಒಂದು ಸೂತ್ರ ಹೇಳಿದ್ದಾರೆ. ಆದ್ರೆ ಎರಡು ಕುಟುಂಬ ಅಂದ್ರೆ ಎರಡು ಮದುವೆ ಬೇರೆ ಬೇರೆ ಇರ್ಬೋದು, ಆದ್ರೆ ಎರಡು ಅರ್ಥ ಒಂದೇ, ಸಂಸಾರ ಮಾಡ್ಬೇಕಾಗಿರೋದು. ಆ ಸಂಸಾರಕ್ಕೆ ಒಂದು ಒಳ್ಳೆ ಬ್ರಹ್ಮಾಸ್ತ್ರ, ಇದು ಸೂತ್ರ ಅಲ್ಲ, ಇದು ಬ್ರಹ್ಮಾಸ್ತ್ರ ಕೊಟ್ಟಿದ್ದಾರೆ ನಮ್ಮ ಅಮ್ಮನವರು. ನಿಜವಾಗ್ಲೂ ಈ ಬ್ರಹ್ಮಾಸ್ತ್ರನ ನೀವು ರಿಪೀಟ್ ರಿಪೀಟ್ ಹಾಕೊಂಡು ಕೇಳ್ತಾ ಇರಿ. ಎಲ್ಲಾ ಸಂಸಾರಗಳು ಕೆಟ್ಟೋಗಿರೋ ಸಂಸಾರಗಳು ಒಳ್ಳೇದಾಗ್ತದೆ, ಒಳ್ಳೆ ಇರೋ ಸಂಸಾರಗಳು ಎಲ್ಲೋ ಒಂದ್ ಕಡೆ ಕೈಲಾಸ ಸೇರ್ತದೆ, ಸ್ವರ್ಗ ಸೇರ್ತದೆ ಅಂತ ಅನ್ನೋ ನನ್ನ ಒಂದು ಅನಿಸಿಕೆ ಅಮ್ಮ. ಅದೇ ರೀತಿ ನಿಮ್ಮ ಒಂದು ವ್ಯಾಪಾರ ಕೂಡ ಒಂದು ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು. ಏನು ದೊಡ್ಡಬಳ್ಳಾಪುರ ಟು ಘಾಟಿ ರೋಡ್ ಮಧ್ಯೆ ಇರುವಂತ ತಿರುಮಗೊಂಡಳ್ಳಿ ರೈಲ್ವೆ ಗೇಟ್ ಪಕ್ಕ ಇರುವಂತ ನಾವು ಅಮ್ಮನವರು ಒಂದು ಹಣ್ಣು ಅಂಗಡಿ ಇಟ್ಕೊಂಡಿದ್ದಾರೆ. ದಯಮಾಡಿ ಯಾರೇ ಬಂದ್ರು ಕೂಡ ಇಲ್ಲಿ ವ್ಯಾಪಾರ ಮಾಡಿ ಇವರ ಸಂಸಾರಕ್ಕೂ ಕೂಡ ಒಂದು ದಾರಿ ಮಾಡ್ಕೊಡಿ. ಯಾಕಂದ್ರೆ ಇವರು ಎಷ್ಟೋ ಸಂಸಾರಗಳಿಗೆ ಇವತ್ತು ದಾರಿ ದೀಪ ಆಗುವ ರೀತಿ ಬರುತ್ತಾ ಇದ್ದಾರೆ.
40 ವರ್ಷದಿಂದ ಮಾಡ್ತಾ ಇದಾರಂತೆ.
ಮಾಡ್ತಾ ಇದ್ದೀನಿ,
ತುಂಬಾ ಖುಷಿ ಆಯ್ತಮ್ಮ. ನಮ್ಮಿಬ್ರು ಕೂಡ ನಿಮ್ಗೆ ಏನ್ ಆಶೀರ್ವಾದ ಮಾಡ್ಬೇಕು ಅನ್ಸುತ್ತೋ ಅದ್ ಮಾಡಿ ನಮ್ಮಿಬ್ರಿಗೆ
ನೋಡಮ್ಮ. ನಿಮ್ಗೆ
ಆಶೀರ್ವಾದ ಮಾಡಿ ಅಂದ್ರೆ ಹೆಣ್ಣು ಕೊಡ್ತಾ ಇದೀರಾ.
ಅದೇ ನಾನ್ ನೋಡ್ತಾ ಇದೀನಿ ಅದಕ್ಕೆ ಯಾಕೆ.
ಫಸ್ಟ್ ನಿಮಗ್ ಕೊಟ್ಟು
ನಾನು ಇಷ್ಟವಾದ ಎಣ್ಣೆ ಕೊಟ್ಟಿದ್ರಮ್ಮ, thanks,
ದೇವ್ರು ನಿಮ್ಗೆ 100 ವರ್ಷ ಸುಖವಾಗಿ ಬಾಳ್ರಿ, ಚೆನ್ನಾಗಿರ್ರಿ. ಒಂದು ಅದೇ ಹೇಳಿದ್ನಲ್ಲ ಅವಾಗೆ, ಒಂದ್ ಹೆಣ್ಣು ಒಂದ್ ಗಂಡು ಸಾಕು, ಆರ್ತಿಗೊಬ್ಬ ಕೀರ್ತಿಗೊಬ್ಳು ಅಂತ. ಆಯ್ತಾ? ಸಂತೋಷವಾಗಿ ಬಾಳ್ರಿ, ನಿಮ್ ಸಂಸಾರನು ಹಿಂಗೆ ಇರ್ತದೆ. 100 ವರ್ಷ ಸುಖವಾಗಿ ಬಾಳ್ರಿ, ದೇವ್ರ ಒಳ್ಳೇದ್ ಮಾಡ್ಲಿ.
ತುಂಬಾ thanks ಅಮ್ಮ, thanks ಮಾ, thanks.
ಒಳ್ಳೇದು.
ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ ಅಲ್ಲಿ ಇವತ್ತು ನಾವೇನು ಒಂದು ಪ್ರೀತಿ ಮಾಡಿ ಮದುವೆ ಆದಂತ ಗಂಡು ಆಗ್ಲಿ ಹೆಣ್ಣಾಗ್ಲಿ ಕೊನೆವರೆಗೂ ಸಂಸಾರದಲ್ಲಿ ಸಾಗಬೇಕು ಅಂತ ಅನ್ಕೊಂಡಿದ್ರೆ ಅದಕ್ಕೆ ಏನ್ ಮಾಡ್ಬೇಕು, ಏನ್ ಮೂಲ ಬೇಕು, ಏನ್ ಸೂತ್ರ ಬೇಕು ಅನ್ಕೊಂಡಿದ್ರೆ ಅದನ್ನ ಅಮ್ಮನವ್ರು ಕೊಟ್ಟಿದ್ದಾರೆ. ಇದೇ ರೀತಿ ಮುಂದಿನ ಎಪಿಸೋಡು ಇದೇ ರೀತಿ ಅನುಭವ ಇರುವಂತಹ ನಮ್ಮ ಅಮ್ಮನವ್ರಗಳ ಹತ್ರ ಹೋಗ್ತೀವಿ, ನಾವು ಮಾತಾಡ್ತೀವಿ, ವಿಷಯ ತಿಳಿಸ್ತೀವಿ. Thank you so much, ನಮಸ್ಕಾರ.
ಘಾಟಿ ಸುಬ್ರಹ್ಮಣ್ಯ ರೋಡು, ತಿರುಮಗೊಂಡಳ್ಳಿ. ಇಲ್ಲಿ ಬಂದು ಮಕ್ಳು ಕೇಳ್ಕೊಂಡ್ರು, ನಮ್ಮ ಮನ್ಸಾಗ ಬಂದಿದ್ದು ನಾವು ಹೇಳಿದೀವಿ. ಎಲ್ಲಾರ್ಗು ನಮಸ್ಕಾರ. ನೀವು ಚೆನ್ನಾಗ್ ಬಾಳ್ರಿ, ಗಂಡನ್ ಬಿಟ್ಟು ಎಲ್ಲೂ ಬೇರೆ ಕಡೆ ಪ್ರವೇಶ ಮಾಡ್ಬೇಡ್ರಿ. ಮತ್ತೆ ಹೆಂಡ್ತಿನ್ ಬಿಟ್ಟು ಗಂಡಸರು ಅಷ್ಟೇ ಬೇರೆ ಕಡೆ ಪ್ರವೇಶ ಮಾಡ್ಬೇಡ್ರಿ. ಅದಕ್ಕೆ ನಮಸ್ಕಾರ.
Thank you so much.